ಹಲೋ ಗಾಯ್ಸ್, ಈ ನಡುವೆ ಅಂತೂ ತುಂಬ ಬೇಜಾರಾಗ್ತೈತೆ ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, TV on ಮಾಡೋಕ್ಕೆ. TV news channel on ಮಾಡಿದ್ರೆ ಏನೋ ನ್ಯೂಸ್ ಬರುತ್ತೆ. ಏನೋ ನ್ಯೂಸ್ ಅನ್ನೋದಕ್ಕಿಂತ ಇಷ್ಟು ದಿನ ಧರ್ಮಸ್ಥಳದ್ದಾಯಿತು, ಅದನ್ನೇನೋ ನ್ಯಾಯ ಸಿಗುತ್ತೆ ಅಂತ ನೋಡ್ತಾ ಇದ್ದೆ. ಅಲ್ಲಿ ಬುರುಡೆಗಳ ಕೈವಾಡ. ಅದು ಬಿಟ್ಟು ಬರ್ತಾ ಇದ್ದಂಗೆನೆ ಇಲ್ಲಿ ಯಾರೋ ಹೆಂಡತಿ 11 ವರ್ಷ ಗಂಡನ ಜೊತೆ ಇದ್ದು 3 ಮಕ್ಳನ್ನ ಕೈ ಕೊಟ್ಬಿಟ್ಟು ಪಕ್ಕದ ಮನೆಯವ್ರ ಜೊತೆ ಓಡಾಗೋಗಿರೋದು. ಅದು ಮುಗಿತಾ ಇದ್ದಂಗೆನೆ ಇನ್ಯಾವುದೋ ಊರಲ್ಲಿ ತಾಯಿ ತನ್ನ ಸ್ವಂತ ಮಗಳನ್ನ ಸಾಯಿಸಿರೋದು, 4 ವರ್ಷ ಮಗಳನ್ನ ಇನ್ಯಾವ ಜೊತೆನೋ ಇರೋದಕ್ಕೋಸ್ಕರ ಸಾಯಿಸಿರೋದು. ಇನ್ನೊಂದು ಊರಲ್ಲಿ ಸ್ವಂತ ಮಗಳನ್ನೇ ವ್ಯಭಿಚಾರಕ್ಕೆ ಯೂಸ್ ಮಾಡ್ಕೊಂಡಿರೋದು. ಯಪ್ಪ, ಇಷ್ಟು ದಿನ ಬೇರೆ ರಾಜ್ಯದಲ್ಲಿ ನ್ಯೂಸ್ನ ನೋಡ್ತಾ ಇದ್ರಿ, ಇವಾಗ ನಮ್ಮ ರಾಜ್ಯದಲ್ಲಿ ನೋಡೋಕ್ಕೆ ನಮಗೆ ಅಸಹ್ಯ ಅನಿಸ್ತೈತೆ. ಏನಾಗ್ತೈತೆ ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾ.